ಮೊದಲೇ ಮೊಟ್ಟ ಮೊದಲನೇ ಹದಿನೆಂಟು ತಾರೀಖು ಜನವರಿ ನಮ್ಮ ಕುಟುಂಬದಲ್ಲಿ ಒಂದು ನಮ್ಮ ಅಕ್ಕ ಅವ್ರ ಮಗಳು ಮದುವೆ ಇತ್ತು. ಮದುವೆ ಕಾರ್ಯಕ್ರಮ ಸಂಗೀತ ಕಾರ್ಯಕ್ರಮ ಇತ್ತು, ಮದುವೆ ಅಲ್ಲ, ಮದುವೆ ಮುಂದಿತ್ತು ಜನ ಫೆಬ್ರವರಿದಾಗ. ಸಂಗೀತ ಕಾರ್ಯ ನಮ್ಮ ಫ್ಯಾಮ್ಲಿ ಕುಟುಂಬ ಸದಸ್ಯರು, ನಮ್ಮ ಫ್ಯಾಮ್ಲಿ ಮಿಸ್ಸೆಸ್, ನಮ್ಮದೆಲ್ಲ ಮನೆ ಕುಟುಂಬದವರು ಒಂದು ಚಾಲೀಸ್ ಪನ್ನಾಸ್ ಮಂದಿ ನಮ್ಮ ಮಕ್ಕಳು ಎಲ್ಲರಿದ್ದರು. ಸಂಗೀತ ಕಾರ್ಯಕ್ರಮದಲ್ಲಿ ಒಂದು ನಮಗೊಂದು ಪಾತ್ರ ಕೊಟ್ಟರು, ಪಾಪ ನೀವು ಒಂದಿದು ಪಾತ್ರ ಮಾಡಿರಿ, ಎಲ್ಲರೂ ಒಂದೊಂದು ಪಾತ್ರ ತೊಗೊಂಡಿರು. ಅದೊಂದು ಪಾತ್ರದಾಗ ಒಂದು ಟಾಯ್ಸ್ ಹಿಡ್ಕೊಂಡು ನಕಲಿ ಇದು ಮಾಡ್ಕೊ ಬಂದು ಏನೋ ಸುಮ್ಮನೆ ಟಾಯ್ಸ್ ಹಿಡ್ಕೊಂಡು ಒಂದು ನನಗೊಂದು ಪಾತ್ರ ಕೊಡೋದ್ರಿಂದ ಒಂದು ಅದು ಪಾತ್ರದ ಒಂದು ಕತೆ ಇದೆ. ಇದು ರಾಜಕೀಯ ಏನೋ ನಮಗೆ ವಿರೋಧಿಗಳು ಏನೋ ಮಾಡಿದಾರ, ಅದು ಅಂಥ ಒಂದು ಕುಟುಂಬ ಫ್ಯಾಮ್ಲಿ ಕಾರ್ಯಕ್ರಮದಲ್ಲಿ ಈ ಥರ ಆಗಬೇಡ್ದಿತ್ತು. ಏನೋ ಟಾಯ್ಸ್ ಕೊಡಮ್ಮ ಒಂದು ನಂದೊಂದು ಫಿಲಿಮ್ದು ಒಂದು ಪಾತ್ರ ಮಾಡಿದ್ದೇನೆ ಅಷ್ಟೇ. ಅದಕ್ಕೆ ಬಿಟ್ಟು ನಂದು ಒಂದು ಕೆಟ್ಟ ಹೆಸರಿಲ್ಲ. ನಾನು ಒಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ, ಜವಾಬ್ದಾರಿ ಸ್ಥಾನದಾಗಿದ್ದಕ್ಕೊಂದು ಅದ್ರಾಗ ಒಂದು ಕಾನೂನು ನನಗೆ ಗುರ್ತದ. ಏನೋ ನಮ್ಮ ಮಕ್ಕಳು ಕೊಟ್ಟಿದ್ದಕ್ಕೆ ಒಂದು ಪಾತ್ರ ಮಾಡಿದ್ದೇನೆ ಅಷ್ಟೇ, ಅದ್ರ ಬಿಟ್ಟು ಏನೂ ಇಲ್ಲ. ಅದು ಟಾಯ್ಸ್ ಅದನ್ನು ಒಂದು ಸಂಗೀತ ಪಾತ್ರ, ಅದು ಒಂದು ಹೆಂಗೆ ಫಿಲಿಮ್ ಇರುತ್ತಲ್ಲ, ಫಿಲಿಮ್ದು ಒಂದು ಪಾತ್ರ ಅಷ್ಟೇ ಜ.
ಈಗ ಅದು
ಆದರೆ ಅದು ಸತ್ಯಕ್ಕೆ ದೂರ ಅಲ್ಲ. ಈಗ ಒಂದು ಏನೋ ಮನ್ಯಾಗ ಒಂದು ಕುಟುಂಬದ ಏನೋ ಎಂಟರ್ಟೈನ್ಮೆಂಟ್ ಸಲಾಗ ಏನೋ ಮಾಡಿರ್ತೇವೆ, ಅದಕ್ಕೊಂದು ಮನೆ ಕುಟುಂಬದ ಕಾರ್ಯಕ್ರಮಕ್ಕೆ ಒಯ್ದು ಅದಕ್ಕೆ ಹಚ್ಚೋದು ತಪ್ಪ. ಅದು ನಾವು ನನಗೂ ಅದು ಬೇಜಾರಿದೆ, ಯಾಕಂದರೆ ಈ ಥರ ಮೀಡಿಯಾದಾಗ ಬಂದಿದೆ, ಅದು ಏನದು ಖರೆ ಸುಳ್ಳು ಅದು ಮತ್ತೆ ಬೇರೆ, ಅದು ಒಂದು ನಿಮಗೂ ಕಾಣ್ತದೆ. ಅದರಲ್ಲಿ ಫ್ಯಾಮ್ಲಿ ಅದೊಂದು ಹಿಸ್ಟ್ರಿ ಏನೋ ನಾವು ಯಾರಿಗೂ ಬೆದರಿಸಿಲ್ಲ, ಯಾರು ಫೈರಿಂಗ್ ಮಾಡಿಲ್ಲ, ನಾನು ಯಾರಿಗೆ ನಾವು ರೌಡಿ ಶೀಡ್ದಾಗಿಲ್ಲ. ನಾನು ಒಂದು ಒಳ್ಳೆ ಮಾಜಿ ಜಿಲ್ಲಾ ಪಂಚಾಯತ್ ಪ್ರತಿನಿಧಿ ಇದ್ದೀನಿ, ನನಗೆ ಅಷ್ಟು ಅರ್ಥ ಆಗ್ತದೆ. ಟಾಯ್ಸ್ ಇದೆ, ಅದೇನು ಫೈರಿಂಗ್ ಮಾಡಿಲ್ಲ ನಾನು. ಕಾನೂನ್ದಾಗ ಏನದು ಫೈರಿಂಗ್ ಮಾಡಿದ್ರೆ ನಮ್ಮ ಮೇಲೆ ತಪ್ಪಾಗ್ತಿತ್ತು. ಟಾಯ್ಸ್ ಇದೆ, ಜಸ್ಟ್ ಒಂದು ಕಾರ್ಯಕ್ರಮ ಸಲಾಗಿ ಮಾಡಿದ್ದೀನಿ ಅಷ್ಟೇ, ಅದ್ರ ಬಿಟ್ಟು ಏನೂ ಇಲ್ಲ. ಅದು
ಪೊಲೀಸ್ ಏನಾದರೂ ತಮ್ಮ ನೋಟಿಸ್ ಕೊಟ್ಟಿದ್ದಾರಾ ಈ ವಿಚಾರದಾಗ?
ನೋಟಿ ನೋಟಿಸ್ ಕೊಟ್ಟು ಇಲ್ಲ, ಅವರು ಪೊಲೀಸರು ಫೋನ್ ಮಾಡಿದರು, ನೋಟಿಸ್ ಕೊಟ್ಟಿದ್ರು ನನಗೆ.
ತಾವೇನಾದರೂ ಸಮರ್ಥನೆ ಮಾಡ್ಕೊಂಡಿದ್ದೀರಾ ಅವರು?
ಕೊಟ್ಟ ಮೇಲೆ ನಾನು ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಎಲ್ಲ ಕಾನೂನು ರೀತಿದಾಗ ಏನು ಹೇಳೋದು ಅವ್ರಿಗೆ ಹೇಳಿ, ಅವರು ವೆರಿಫಿಕೇಷನ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಅದಕ್ಕೇನಿಲ್ಲ.
ನಿಮ್ಮ ಲೈಸೆನ್ಸ್ ಗನ್ನು ಇದೆಯಾ?
ಲೈಸೆನ್ಸ್ ಗನ್ನು ಇದೆ, ಈಗೆಲ್ಲ ಭಾಳ ದಿವಸದಿಂದ ಒಂದು ಲೈಸೆನ್ಸ್ ಗನ್ ಇದೆ. ಅದಕ್ಕೆ ಅದು ಮಕ್ಕಳಲ್ಲಿ ಲೈಸೆನ್ಸ್ ಗನ್ ಹೆಂಗೆ ಕೊಡ್ತೇವೆ ನಾವು, ನಮ್ಗೆ ಅಷ್ಟು ಇದು ಆಗುತ್ತಾ ಅರ್ಥ ಆಗುತ್ತೆ ಲೈಸೆನ್ಸ್ಗೆ.
ಅದೇ ವಿಡಿಯೋ ವೈರಲ್ ಆಗಿನೇ ಇದು.
ಹಾಂ, ಜಸ್ಟ್ ವೀಡಿಯೋ ಇರಲ್ಲ ಆದಮೇಲೆ ಆಗಿ ಒಂದು ತಿಂಗಳೈತಿದು, ಈಗೇನೋ ಹೊರಗೆ ಹಾಕಿದಾರೆ, ಏನು ಗುರ್ತಿಲ್ಲ ನನಗೆ ಏನಾಗಿದೆ. ಈ ಫಂಕ್ಷನ್ ಆಗಿ ಒಂದು ಮನೆ ಕಾರ್ಯಕ್ರಮ ನಮ್ಮ ಕುಟುಂಬದ ಕಾರ್ಯ.
ಈಗ ವಿಡಿಯೋ ಮಾಡಿಸ್ಕೊಂಡವರು ನೀವು ಅಲ್ಲಿ ವೈರಲ್ ಆಗ್ಬೇಕಾದ್ರೆ ನಿಮ್ಮ ಒಳಗಿಂದನೇ ಬರ್ಬೇಕಲ್ಲ.
ಹಾಂ, ಅದೇ ನಮ್ಮವ್ರು ಯಾರೋ ಫೋಟೋಗ್ರಾಫರ್ ಏನೋ ತಪ್ಪಿ ಪಾಪ ಅವನು ಫೋಟೋಗ್ರಾಫಿಗೆ ಮಾತಾಡಿದೆ ನಾನು, ಯಾಕೆ ವೈರಲ್ ಮಾಡಿದಪ್ಪ, ನನ್ನ ಮನಿದು ಒಂದು ಕಾರ್ಯಕ್ರಮ ಇತ್ತು, ಅದರಲ್ಲಿ ನನ್ನ ಹೆಣ್ಮಕ್ಳು ಇದ್ದರು, ನನ್ನ ಮಿಸ್ಸಸ್, ನಮ್ಮ ಮಕ್ಕಳು ಎಲ್ಲ, ನಾವು ವೈರಲ್ ಮಾಡಬೇಡ ಇಲ್ಲ ಸರ್, ನನಗೆ ಗುರ್ತಿಲ್ಲ, ನಾ ಕಾ ಅಷ್ಟು ನಾ ತಿಳ್ದವ ಅಲ್ಲ. ಅವನು ಕೂಡ ನಾ ವಿಡಿಯೋಗ್ರಾಫರ್ ಕ್ಷಮೆ ಕೇಳಿದ ನನಗೆ.